ಈ ದಿವಸ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಒಂದು ಅಪರಾಧ ಪ್ರಕರಣ ದಾಖಲಾಗಿದ್ದು, ಶ್ರೀ ಅಶೋಕ್ ತಂದೆ ಭೋಜಪ್ಪ ಗಣಾಚಾರಿ, ಸುಮಾರು ಐವತ್ತಾರು ವರ್ಷ, ಇವರೊಂದು ದೂರನ್ನು ಕೊಟ್ಟಿದ್ದರು. ಆರೋಪಿತರು ಇದರಲ್ಲಿ ಯಲ್ಲಪ್ಪ ತೇಜುಸಾ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್, ಮಂಜು ಶಾವಿ, ಈರಣ್ಣ, ಮೋಹನ್ ಸಾಕಿನ್ ಎಲ್ಲರೂ ಗದಗ ಬೆಟಗೇರಿ. ಇವ್ರ ಮೇಲೆ ಒಂದು ದೂರನ್ನು ಕೊಟ್ಟಿದ್ದರು. ಈ ದೂರಿನ ಸಾರಾಂಶ ಏನಂತಂದರೆ, ಎರಡು ಸಾವಿರದ ಹದಿನಾರರ ಅಂದರೆ ಹತ್ತು ಮೂರು ಎರಡು ಸಾವಿರದ ಹದಿನಾರರಂದು ಇವರು ಇವ್ರ ಕಡೆಯಿಂದ ಯಾರು ಮಿಸ್ಕಿನ್ ಅವ್ರ ಕಡೆಯಿಂದ ಸುಮಾರು ಒಂದು ಕೋಟಿ ತೊಂಬತ್ತ್ಮೂರು ಲಕ್ಷ ಕೈಗಡವಾಗಿ ಸಾಲ ತೊಗೊಂಡಿದ್ದರು ಮತ್ತು ವಾಪಸ್ ಒಂದು ಕೋಟಿ ನಲವತ್ತು ಲಕ್ಷ ಕೊಟ್ಟಿದ್ದರು. ಅದಾದಮೇಲೂ ಮತ್ತೆ ಅವ್ರದ್ದು ಎಲ್ಲ ಕಲ್ಯಾಣ ಮಂಟಪ ಮತ್ತು ಇನ್ನೂ ಕೆಲವು ವ್ಯಾಲ್ಯೂಯಬಲ್ ಪ್ರಾಪರ್ಟಿಗಳನ್ನು ಅವರು ಬರ್ಸ್ಕೊಂಡಿದ್ದಾರೆ. ಇನ್ನೂ ಕೂಡ ನನಗೆ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಮತ್ತು ಹೆಚ್ಚಿನ ಆಸ್ತಿಗಳನ್ನು ಬರ್ಸ್ಕೊಂಡು ನನಗೆ ಮೋಸ ಮಾಡುವ ಹುನ್ನಾರವನ್ನು ಇಟ್ಕೊಂಡಿದ್ದಾರೆ ಅಂತೇಳಿ ಒಂದು ದೂರನ್ನು ಕೊಟ್ಟಿದ್ದರು. ಈ ದೂರಿನನ್ವಯ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಕ್ರಮಾಂಕ ನೂರ ಐವತ್ತು ಸಾರಿ ಹದಿನೈದು ಒಬ್ಲಿಕ್ ಎರಡು ಸಾವಿರದ ಇಪ್ಪತ್ತೈದರಂತೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡು ಈ ಆರೋಪಿತರಿಗೆ ಸಂಬಂಧಪಟ್ಟಂಥ ಕೆಲವು ಸ್ಥಳಗಳಲ್ಲಿ ವಿವಿಧ ತಂಡಗಳನ್ನು ಮಾಡಿಕೊಂಡು ನಾವು ಇವತ್ತು ಒಂದು ಶೋಧನೆ ಮತ್ತು ತನಿಖೆಯನ್ನು ಕೈಗೊಂಡಾಗ ಈ ಒಂದು ಆರೋಪಿತರ ಬಳಿ ಅನೇಕ ಅಂದರೆ ಖಾಲಿ ಬಾಂಡ್ಗಳು, ಚೆಕ್ಗಳು ಮತ್ತು ಬೇರೆ ಬೇರೆ ರಿಜಿಸ್ಟರ್ಗಳು ಹಾಗೂ ನಗದು ಹಣ, ಈ ರೀತಿ ಕೆಲವು ಕಡೆ ಚಿನ್ನದ ಒಡವೆಗಳು, ಈ ಥರ ಕೆಲವೆಲ್ಲ ಸಿಕ್ಕಿದೆ. ಅಂದರೆ ಇನ್ನೂ ಇದು ಪ್ರಾಥಮಿಕ ಹಂತದಲ್ಲಿ ನಡೀತಾ ಇದೆ, ಪರಿಶೀಲನಾ ಹಂತದಲ್ಲಿದೆ. ನಮ್ಮ ಅಧಿಕಾರಿಗಳು ಇನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇನ್ನೂ ಇದು ಸಮಯ ಆಗ್ತದೆ ಕಂಪ್ಲೀಟ್ಲಿ ನಾವು ಕನ್ಕ್ಲೂಷನ್ ಮಾಡಿ ಇನ್ವೆಸ್ಟಿಗೇಷನ್ ಕನ್ಕ್ಲೂಡ್ ಮಾಡಲಿಕ್ಕೆ. ಸೊ ಈ ನಿಟ್ಟಿನಲ್ಲಿ ಇದು ಕಾರ್ಯಾಚರಣೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರೆಲ್ಲ ಮಾಡ್ತಾ ಇದ್ದಾರೆ. ಇದರ ಸಂಪೂರ್ಣ ತನಿಖೆ ಏನು ಶೋಧನೆ ಕಾರ್ಯ ಮುಗಿದ ಮೇಲೆ ಮತ್ತೆ ತಮಗೆ ಅಪ್ಡೇಟ್ಸ್ ಕೊಡ್ತೇವೆ. ಅದೇ ಈಗ ಅದು ಇನ್ನೂ ಪ್ರೊಸೆಸ್ಸಲ್ಲಿದೆ, ಕೌಂಟಿಂಗ್ ಎಲ್ಲ ಆಗಬೇಕು. ಎಲ್ಲ ಆದಮೇಲೆ ತಮಗೆ ಎಷ್ಟು ಹಣ ಸಿಕ್ಕಿದೆ, ಎಷ್ಟು ಡಾಕ್ಯುಮೆಂಟ್ ಸಿಕ್ಕಿದೆ ಎಲ್ಲ ಕೂಡ ನಾನು ಮತ್ತೆ ತಿಳಿಸ್ತೀನಿ.
ಅಂತ ಹೇಳ್ತಾರಲ್ಲ, ಅದು ನಮಗೇನು ಗೊತ್ತಿಲ್ಲ ಸರ್.
ಇಲ್ಲ, ಅಷ್ಟೊಂದು ಅಷ್ಟೊಂದು ಮೋರ್ ದ್ಯಾನ್ ಒನ್ ಕ್ರೋರ್ ಆಗ್ಬೋದು.
ಮೋರ್ ದೆನ್ ಒನ್ ಕ್ರೋರ್ ಆದ್ರೂ ಇರ್ಬೋದು ಅಂತ ನಾವು
ಎರಡು ಜಾಗದಲ್ಲಿ ಸಿಕ್ಕಿದೆ. ಅಂದರೆ ಅದನ್ನು ಅಥೆಂಟಿಕ್ ಆಗಿ ಕೌಂಟ್ ಮಾಡಬೇಕಾಗ್ತದೆ. ಈಗ ಅವ್ರು ಹೇಳೋದು ಅದ್ರ ಮೇಲೆ ಇದು ಮಾಡಲಿಕ್ಕಾಗಲ್ಲ. ಮೋರ್ ದ್ಯಾನ್ ಒನ್ ಕ್ರೋರ್ ನೋಡಲಿಕ್ಕೆ ಅಷ್ಟು ಮಟ್ಟಿಗೆ ಒನ್ ಪಾಯಿಂಟ್ ಫೈವ್ ಕ್ರೋರ್ವರೆಗೆ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಬಟ್ ಎಕ್ಸಾಕ್ಟ್ಲಿ ಏನಿದೆ ಮತ್ತು ಇದು ಏನು, ಇದ್ರದ್ದು ಹಿನ್ನೆಲೆ ಏನು ಎಲ್ಲ ವಿವರವಾಗಿ ನಾವು ತಿಳ್ಕೊಳ್ತೀವಿ. ಮತ್ತು ಡಾಕ್ಯುಮೆಂಟ್ಸ್ ಕೂಡ ಸಾಕಷ್ಟು ಇದ್ದಾವೆ, ಅವು ಚೆಕ್ಸು ಮತ್ತು ಬಾಂಡ್ಸ್ಗಳು, ಅದು ಎಲ್ಲ ಪ್ರತಿಯೊಂದು ಕೌಂಟ್ ತೊಗೋಬೇಕು ಮತ್ತು ಯಾರಿಗೆ ಸಂಬಂಧಿಸಿದ್ದು ಅದನ್ನು ಕೂಡ ವಿವರವಾಗಿ ತನಿಖೆಯನ್ನು ಕೈಗೊಳ್ತೀವಿ.
ಸರ್, ಬರೀ ಚೆಕ್ಸ್ ಬಾಂಡ್ಸ್ ಅಷ್ಟೇ ಅದು ಅಥವಾ ಆಸ್ತಿ ಪತ್ರಗಳು ಕೂಡ ಅಡಮಾನ ಇಟ್ಕೊಂಡು ಕೊಡ್ತಿದ್ರು ಅಂಥದ್ದು ಏನೋ ಆಸ್ತಿ ಪತ್ರಗಳು ಏನಾದರೂ?
ಹಾಂ, ಅಂದರೆ ಅಂದರೆ ಫುಲ್ ಸು ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಆಗಬೇಕು. ಈಗ ನಮ್ಗೆ ಅದೊಂದು ಸೂಟ್ ಕೇಸಲ್ಲಿ ಬ್ಯಾಗಲ್ಲಿ ಸಿಕ್ಕಿದ್ದಾವೆ, ಪ್ರತಿಯೊಂದು ಈಚ್ ಒನ್ ಬೈ ಒನ್ ನಾವು ಅದನ್ನು ನೋಡಬೇಕು, ಯಾವ್ದು ಯಾವುದಕ್ಕೆ ಸಂಬಂಧಪಟ್ಟಂಗೆ ಐತಿ, ಖಾಲಿ ಅದಾವೆ, ಕೆಲವು ಬರೆದದ್ದು ಇರ್ತವೆ, ಕೆಲವು ಖಾಲಿ ಇರ್ತವೆ, ಎಲ್ಲನೂ ಕೂಡ ಪರಿಶೀಲನೆ ಮಾಡಿ ನಾವೊಂದು ನಿಮ್ಗೆ ಕನ್ಕ್ಲೂಸಿವ್ ಆಗಿ ಮತ್ತೆ ಸಬ್ಸಿಕ್ವೆಂಟ್ಲಿ ತಿಳಿಸ್ತೀವಿ.
ಎಷ್ಟು ಬ್ಯಾಗ್ ಡಾಕ್ಯುಮೆಂಟ್ ಎಷ್ಟು ಬ್ಯಾಗ್ ಇರ್ಬೋದು ಸರ್ ಅಂದಾಜು ಎಲ್ಲ?
ಸರ್, ಈ ಬಂಗಾರ ಏನು ಸಿಕ್
ಒಂದು ಪ್ಲೇಸಲ್ಲಿ ಒಂದು ಮೂರು, ಒಂದು ಸೂಟ್ ಕೇಸು ಮತ್ತು ಎರಡು ಬ್ಯಾಗ್ಗಳಲ್ಲಿ ಸಿಕ್ಕಿದೆ. ಇನ್ನು ಕೆಲವು ಕಡೆಗೆ ಟ್ರೆಜರಿಲಲ್ಲೆಲ್ಲ ಚೆಕ್ ಸಿಕ್ಕಿದೆ. ಆ ರೀತಿ ಅಂದರೆ ಎಕ್ಸಾಕ್ಟ್ಲಿ ಹೇಳಲಿಕ್ಕಾಗಲ್ಲ, ಬೇರೆ ಬೇರೆ ಕಡೆ ಸಿಕ್ಕಿದೆ. ಸೊ ಅದನ್ನು ಅಂದರೆ ಕಂಪೈಲ್ ಮಾಡಿಕೊಂಡು ಆಯಾ ಅಲ್ಲಲ್ಲಿ ತನಿಖಾಧಿಕಾರಿಗಳು ಅಲ್ಲಲ್ಲೇ ಎಲ್ಲ ಪ ಅಂದರೆ ಸೂಕ್ತ ಪಂಚನಾಮ ಮುಖಾಂತರ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾಯಿದ್ದಾರೆ. ಮಾಡಿದ ತಕ್ಷಣ ತಮಗೆ ತಿಳಿಸ್ತೀವಿ.
ಸರ್, ಈ ಬೆಳ್ಳಿ ಬಂಗಾರ ಏನು ಅಡಮಾನ ಇಟ್ಕೊಂಡಿರ್ತಾರೆ, ಆ ಥರ ಬೆಳ್ಳಿ ಬಂಗಾರ ಏನು ಸಿಕ್ಕಿದ್ವಾ?
ಅದು ಯಾಕೆ ಇಟ್ ಅಂದರೆ ಒಂದು ಜಾಗದಲ್ಲಿ ಸ್ವಲ್ಪ ಬಂಗಾರದ ಒಡವೆಗಳು ಸಿಕ್ಕಿದೆ. ಅದು ಯಾಕೆ ಇಟ್ಕೊಂಡಿದ್ರು ಏನು, ಯಾಕಂದರೆ ಅದು ಇನ್ನೊಬ್ಬರ ಮನೆಯಲ್ಲಿ ಓದಿಟ್ಟಿದ್ದಾರೆ ಅವರು, ಅದು ಅವ್ರಿಗೆ ಸಂಬಂಧಪಟ್ಟದ್ದು, ಆರೋಪಿತರಿಗೆ ಸಂಬಂಧಪಟ್ಟದ್ದು ಅಂತ ಹೇಳಿದ್ದಾರೆ. ಸೊ ಅದನ್ನು ಯಾರ ಕಡೆಯಿಂದ ತೊಗೊಂಡ್ರು, ಏನು ಅಡಮಾನ ಇತ್ತಾ ಅಥವಾ ಏನಾದರೂ ಅಂತ ಮತ್ತೆ ಪರಿಶೀಲನೆ ಮಾಡ್ತೀವಿ.
ಸರ್, ಇಷ್ಟೆಲ್ಲ ಕಡೆ ಹನ್ನೆರಡು ಕಡೆ ರೇ ಹದಿನೈದು ಕಡೆ ರೇಡ್ ಮಾಡಿದ್ರು ಸರ್. ಇವೇನು ಒಬ್ಬರದೇ ಮೊನ್ನೆ ನೀವು ಒಂದು ದಾಳಿ ಮಾಡಿದ್ರೆ ಆ ದಾಳಿ ಎಚ್ಚೆತ್ತುಕೊಂಡು ಇದು ಬಡ್ಡಿ ದಂಧೆ ಬೇರೆ ಬೇರೆಯವ್ರ ಮನೆಗಳಿಗೆ ಈ ಥರ ಹಣಗಳು ಇಟ್ಟಿದ್ರು ಅವ್ರದ್ದು ಅಥವಾ ಎಲ್ಲರೂ ಕೂಡ ಬಡ್ಡಿ ವ್ಯವಹಾರ ಮಾಡೋರು ಸರ್? ಈಗ ನೀವು ರೇಡ್ ಆಗಿದ್ದೆಲ್ಲ
ಇಲ್ಲ, ಈಗ ಮೇನ್ಲಿ ಒಬ್ಬರು ಆರೋಪಿತರು, ಅವ್ರಿಗೆ ಸಪೋರ್ಟಿವ್ ಇರ್ತಕ್ಕಂಥ ಇವರು ಏನು ಕೆಲವು ಏನು ಅವ್ರ ಅವ್ರ ಸಪ ವರ್ಕರ್ಸು ಮತ್ತು ಎಲ್ಲ ಇದ್ದಾರೆ, ಮ್ಯಾನೇಜರ್ಸು ಮತ್ತು ಎಲ್ಲ ಇದ್ದಾರೆ.
ಹಾಂ ಹಾಂ
ಸೊ ಇದು ಇವ್ರಿಗೆ ಸಂಬಂಧಪಟ್ಟಂಗೆ ನಾವು ಮಾಡಿದ್ದೀವಿ. ಸೊ ಹಾಂ, ಮಿಸ್ಕಿನ್ ಯಾರು ಯಲ್ಲಪ್ಪ ತೇಜುಸಾ ಮಿಸ್ಕಿನ್ ಅವ್ರಿಗೆ ಸಂಬಂಧಪಟ್ಟಂಗೆ ನಾವು ದಾಳಿ ಮಾಡಿದ್ವಿ.
ಮೇನ್ ಅಂದ್ರೆ ಮಿಸ್ಕಿನ್ ಎಲ್ಲ ಮಿಸ್ ಅಂದ್ರೆ ಉಳಿದವರು ಅವ್ರ ಸಂಬಂಧ ಪಟ್ಟಂಥವ್ರು ಅವ್ರ ಜೊತೆ ಇರೋರು.
ಅವ್ರ ಸಂಬಂಧಿಕರಿದ್ದಾರೆ ಅಂದರೆ ನಮಗೆ ಇರೋ ಮಾಹಿತಿ ಪ್ರಕಾರ ಅಲ್ಲೆಲ್ಲ ಸಿಗ್ಬೋದು ಅಂತ ಹೇಳಿ ದೂರದಾರ ಹೇಳಿದ ಪ್ರಕಾರ ಮತ್ತು ನಮ್ಮದೇ ಆದ ಮಾಹಿತಿ ಪ್ರಕಾರ ಅಲ್ಲೆಲ್ಲ ಇರ್ಬೋದು ಅಂತೇಳಿ ನಮಗೊಂದು ಮಾಹಿತಿ ಇತ್ತು. ಆ ಮಾಹಿತಿ ಪ್ರಕಾರ ನಾವು ಎಲ್ಲ ಕಡೆಗೆ ಸರ್ಚ್ ಮಾಡಿದ್ವಿ
ಸರಿ ಸರ್.
ಬಿನಾಮಿ ಟೈಪ್ ಇಟ್ಟಿದಾರಂತ.
ಅನ್ಕೋಬೋದು. ಅದೇ ಥರ ಅಂದರೆ ಬೇರೆ ಕಡೆ ಸೇಫ್ ಆಗಿರಲಿಕ್ಕೆ ಅಂತ ಇಟ್ಟಿರ್ಬೋದು.
ಸರಿ, ಮತ್ತು ಇದು I T rule ಏನು ಹೇಳ್ತಾರೆ ಸರ್ ಈಗ ಅವರು ಏನೋ?
ಐ ಟಿದವ್ರಿಗೆ ನಾವು ಇನ್ಫಾರ್ಮ್ ಮಾಡ್ತೀವಿ. ಮೋರ್ ದ್ಯಾನ್ ಟೆನ್ ಲ್ಯಾಕ್ಸ್ ಇದ್ದರೆ ನಾವು ಇನ್ಫಾರ್ಮ್ ಮಾಡ್ಬೇಕಂತಿದೆ, ನಾವು ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ.
ಈಗ ಇನ್ನೊಂದು ಸರ್, ಇದು ಇದು ರೆಕಾರ್ಡ್. ಇನ್ನೊಂದು ಮಾಹಿತಿ ಅಂತ, ಈಗ ಸಂಬಂಧಪಟ್ಟಿದ್ದು ಈಗ ಬಾರ್ ಓನರ್ಸ್ ಅದಾರ, ಅವ್ರು ಅಕ್ರಮವಾಗಿ ಬಡ್ಡಿ ದಂಧೆ ಓಕೆ, ಅಡಿಷನ್ ಅಮೌಂಟ್ ಏನಿದೆಯಲ್ಲ ಇದ್ರ ಜೊತೆನೆ ಈಗ ಅಕ್ರಮವಾಗಿ ಲಿಕ್ಕರ್ ಮಾರಿರ್ತಾರಲ್ಲ, ಆ ಹಣನ ಇಲ್ಲಿ ತಂದು ಇಟ್ಟಿದಾರ ಅಂತ ಸುದ್ದಿ.
ಈಗ ಅದರಲ್ಲಿ ಒಬ್ಬರು ಇದರವರು ಅದಕ್ಕೆ ಏನೋ ಒಬ್ಬರ ಮನೇಲಿ ಏನು ಸಿಕ್ಕಿದೆ ಅದು ಅವರು ಬಾರ್ಗೆ ಸಂಬಂಧಪಟ್ಟವರು ಅಂತ.
ಮಾಹಿತಿ. ಹೌದು.
ಬಟ್ ಬಿಲ್ಡಿಂಗ್ ಇವ್ರದ್ರಿಂದ ನಾವು ಅದನ್ನು ಸರ್ಚಿಗೆ ತೊಗೊಂಡಿವಿ.
ಹಾಂ ಸರ್.
ಅವ್ರು ಏನಾದರೂ ಅವ್ರದ್ದು ಅನ್ನೋದಾದರೆ ಅವ್ರು ಡಾಕ್ಯುಮೆಂಟ್ಸ್ ಕೊಟ್ಟು ಕ್ಲೇಮ್ ಮಾಡ್ಬೋದು.
ಹ್ಞೂ ಹ್ಞೂ.
ನಾವು ಅದಕ್ಕೆ ಇನ್ವೆಸ್ಟಿಗೇಷನಲ್ಲಿ ಯಾವುದೂ ನಾವು ಕನ್ಕ್ಲೂಷನ್ಗೆ ಬಂದಿಲ್ಲ, ಸಿಕ್ಕಿದೆ. ನಾವು I T ಅವ್ರ ಗಮನಕ್ಕೆ ತರ್ತೀವಿ, ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತರ್ತೀವಿ. ಯಾರಾದರೂ ಲೀಗಲ್ಲಿ ಅಥವಾ ಅವ್ರಿಗೆ ಸಂಬಂಧಪಟ್ಟದಿತ್ತಂದ್ರೆ ಅವರು ಅದನ್ನು ಸಂಬಂಧಪಟ್ಟ ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡಬೇಕಾಗ್ತದೆ.